ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೋಣಂ. ಆಚಾರ್ಯ ಶ್ರೀ ಭಗವತ್ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೇತಾರಂ ಕರ್ಮ ಭೂಭೃತಾಂ ಜ್ಞಾತಾರಂ ವಿಶ್ವತತ್ವಾನಾಂ ವಂದೇ ತದ್ಗುಣಾಲಬ್ಧಯೇ ವಂದೇ ತದ್ಗುಣಾಲಬ್ಧಯೇ ವಂದೇ ತದ್ಗುಣಾಲಬ್ಧಯೇ. ಶ್ರೀ ಮಹಾವೀರ ಭಗವಾನ ಕಿ ಜಯ ಹೋ. ಅನಂತ ಅನಂತ ಸಿದ್ಧ ಪರಮೇಷ್ಠಿ ಭಗವಾನ ಕಿ ಜಯ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜಯ ಹೋ. ಆಚಾರ್ಯ ಶ್ರೀ ವಿಶುದ್ಧ ಸಾಗರ ಮಹಾರಾಜ್ ಕಿ ಜಯ ಹೋ. ಮುನಿಶ್ರೀ ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ. ತತ್ವಾರ್ಥ ಸೂತ್ರ ಮೂರನೇ ಅಧ್ಯಾಯ ಮೊದಲನೇ ಸೂತ್ರದಲ್ಲಿ ಅಧೋಲೋಕದ 7 ಭೂಮಿಗಳು ಮತ್ತು ಅದರ ಕೆಳಗೆ ಘನೋದಾದಿ ವಲಯ, ಘನವಾತ ವಲಯ, ತನುವಾತ ವಲಯದ ವಿವರಣೆಯನ್ನು ಹಿಂದಿನ ಸಂಚಿಕೆಯಲ್ಲಿ ತಿಳಿದೆವು. ಈಗ ಎರಡನೇ ಸೂತ್ರದಲ್ಲಿ 7 ನರಕಗಳ ವಿಸ್ತಾರವನ್ನು ತಿಳಿಯೋಣ. ಸೂತ್ರ 2. ತಾಸು ತ್ರಿಂಶತ್ ಪಂಚವಿಂಶತಿ ಪಂಚದಶ ದಶ ತ್ರಿಪಂಚೋನೈಕ ನಾರಕ ಶತಸಹಸ್ರಾಣಿ ಪಂಚಚೈವ ಯಥಾಕ್ರಮಂ. ಅರ್ಥ, 7 ನರಕಭೂಮಿಯ ಸಂಖ್ಯೆ ಈ ಪ್ರಕಾರ ಇದೆ.
ಮೊದಲನೆಯ ಪೃಥ್ವಿಯ ಅಬ್ಬಲ್ಲ ಭಾಗದಲ್ಲಿ 30 ಲಕ್ಷ, ಎರಡನೆಯ ಪೃಥ್ವಿಯಲ್ಲಿ 25 ಲಕ್ಷ, ಮೂರನೆಯ ಪೃಥ್ವಿಯಲ್ಲಿ 15 ಲಕ್ಷ, ನಾಲ್ಕನೆಯ ಪೃಥ್ವಿಯಲ್ಲಿ 10 ಲಕ್ಷ, ಐದರಲ್ಲಿ 3 ಲಕ್ಷ, ಆರನೆಯದರಲ್ಲಿ 5 ಕಡಿಮೆ 1 ಲಕ್ಷ ಮತ್ತು ಕೊನೆಯ ಏಳನೆಯ ಪೃಥ್ವಿಯಲ್ಲಿ 5 ನರಕ ಅರ್ಥಾತ್ ಬಿಲ್ಲಗಳಿವೆ. ಈ ಸೂತ್ರದ ವಿಶೇಷಾರ್ಥ, ಪೃಥ್ವಿಯಲ್ಲಿ ಹೇಗೆ ಹೊಂಡಗಳು ಇರುತ್ತವೆಯೋ ಹಾಗೆಯೇ ನಾರಕಿಗಳ ಬಿಲ್ಲಗಳು ಇರುತ್ತವೆ. ಕೆಲವು ಅಸಂಖ್ಯಾತ ಯೋಜನವಿದ್ದರೆ ಕೆಲವು ಅಸಂಖ್ಯಾತ ಯೋಜನ ಉದ್ದ ಮತ್ತು ಅಗಲ ಇರುತ್ತದೆ. ಮೊದಲನೆಯ ನರಕದ ಪೃಥ್ವಿಯಲ್ಲಿ 13 ಪಟಲಗಳು ಇರುತ್ತವೆ ಮತ್ತು ಕೆಳಕೆಳಗೆ ಪ್ರತ್ಯೇಕ ಪೃಥ್ವಿಯಲ್ಲಿ ಎರಡೆರಡು ಪಟಲಗಳು ಕಡಿಮೆ ಇರುತ್ತವೆ. ಅಂದರೆ ಎರಡನೆಯದರಲ್ಲಿ 11, ಮೂರರಲ್ಲಿ 9, ನಾಲ್ಕನೆಯದರಲ್ಲಿ 7, ಐದರಲ್ಲಿ 5, ಆರರಲ್ಲಿ 3 ಮತ್ತು ಕೊನೆಯ ಏಳನೆಯ ಪೃಥ್ವಿಯಲ್ಲಿ ಒಂದೇ ಒಂದು ಪಟಲವಿರುತ್ತದೆ. ಈ ರೀತಿ ಒಟ್ಟು ಪೃಥ್ವಿಗಳಲ್ಲಿ 49 ಪಟಲಗಳಿದ್ದು ಅವು ಕೆಳಕೆಳಗೆ ಇರುತ್ತವೆ. ಈ ಪಟಲಗಳಲ್ಲಿ ಇಂದ್ರಕ, ಶ್ರೇಣಿಬದ್ಧ ಮತ್ತು ಪ್ರಕೀರ್ಣಕ ಈ ರೀತಿ ಮೂರು ಪ್ರಕಾರದ ಬಿಲ್ಲಗಳು ಇರುತ್ತವೆ. ಪ್ರತ್ಯೇಕ ಪಟಲದ ಮಧ್ಯದಲ್ಲಿ ಯಾವ ಬಿಲ್ಲಗಳು ಇರುತ್ತವೆಯೋ ಅವುಗಳನ್ನು ಇಂದ್ರಕ ಬಿಲ್ಲ ಎನ್ನುವರು.
ಆ ಇಂದ್ರಕ ಬಿಲ್ಲದ ನಾಲ್ಕು ದಿಶೆಗಳು ಮತ್ತು ವಿದಿಶೆಗಳಲ್ಲಿ ಯಾವ ಬಿಲ್ಲಗಳು ಒಂದೇ ಪಂಕ್ತಿಯಲ್ಲಿರುತ್ತವೆಯೋ ಅವುಗಳನ್ನು ಶ್ರೇಣಿಬದ್ಧ ಎನ್ನಲಾಗುತ್ತದೆ. ಮತ್ತು ದಿಶೆ ವಿದಿಶೆಗಳ ಅಂತರಾಳದಲ್ಲಿ ಕ್ರಮರಹಿತವಾಗಿ ಇರುವ ಬಿಲ್ಲಗಳನ್ನು ಪ್ರಕೀರ್ಣಕ ಎನ್ನುವರು. ಪ್ರಥಮ ಪಟಲದ ನಾಲ್ಕು ದಿಕ್ಕುಗಳಲ್ಲಿ 49 49 ಮತ್ತು ವಿದಿಕ್ಕುಗಳಲ್ಲಿ 48 48 ಶ್ರೇಣಿಬದ್ಧ ಬಿಲ್ಲಗಳು ಇರುತ್ತವೆ. ಮುಂದೆ ಕೆಳಕೆಳಗೆ ಪ್ರತ್ಯೇಕ ಪಟಲದ ನಾಲ್ಕು ದಿಕ್ಕುಗಳಲ್ಲಿ ಮತ್ತು ನಾಲ್ಕು ವಿದಿಕ್ಕುಗಳಲ್ಲಿ ಒಂದೊಂದು ಬಿಲ್ಲ ಕಡಿಮೆಯಾಗುತ್ತಾ ಹೋಗುತ್ತವೆ. ಈ ರೀತಿ ಪ್ರತಿ ಪಟಲಗಳಲ್ಲೂ ಎಂಟೆಂಟು ಬಿಲ್ಲಗಳು ಕಡಿಮೆಯಾಗುತ್ತಾ ಹೋಗುತ್ತವೆ. ಈ ರೀತಿ ಪ್ರತಿಯೊಂದು ಪಟಲಗಳಲ್ಲಿ ಕಡಿಮೆಯಾಗುತ್ತಾ ಏಳನೆಯ ನರಕದ ಪಟಲ 39ನೆಯ ಪಟಲ ಕೇವಲ ನಾಲ್ಕು ದಿಕ್ಕುಗಳಲ್ಲಿ ಒಂದೊಂದು ಬಿಲ್ಲಗಳಿರುತ್ತವೆ, ವಿ ದಿಕ್ಕುಗಳಲ್ಲಿ ಇರುವುದಿಲ್ಲ. ಹೀಗೆ ಅಲ್ಲಿ ಕೇವಲ 5 ಬಿಲ್ಲಗಳು ಇರುತ್ತವೆ. 7 ನರಕಗಳಲ್ಲಿ ಒಟ್ಟು 84 ಲಕ್ಷ ಬಿಲ್ಲಗಳಿರುತ್ತವೆ. ಅವುಗಳಲ್ಲಿ 49 ಇಂದ್ರಕ ಬಿಲ್ಲಗಳು ಮತ್ತು 2604 ಶ್ರೇಣಿಬದ್ಧ ಬಿಲ್ಲಗಳು ಇರುತ್ತವೆ. ಉಳಿದ 83,90,347 ಪ್ರಕೀರ್ಣಕ ಬಿಲ್ಲಗಳಿರುತ್ತವೆ. 49 ಇಂದ್ರಕ ಬಿಲ್ಲಗಳಲ್ಲಿ ಪ್ರಥಮ ನರಕದ ಮೊದಲನೆಯ ಇಂದ್ರಕ 45 ಲಕ್ಷ ಯೋಜನ ವಿಸ್ತಾರ ಉಳ್ಳದಾಗಿದ್ದು, ಅದು 2.5 ದೀಪದ ವಿಸ್ತಾರಕ್ಕೆ ಸಮಾನವಾಗಿದೆ ಮತ್ತು ಸರಿಯಾಗಿ ಅದರ ಕೆಳಗಡೆ ಇರುತ್ತದೆ. ಅದರ ಕೆಳಗೆ ಕ್ರಮವಾಗಿ ಕಡಿಮೆಯಾಗುತ್ತಾ ಏಳನೆಯ ನರಕದ ಇಂದ್ರಕ ಬಿಲ್ಲ 1 ಲಕ್ಷ ಯೋಜನ ವಿಸ್ತಾರವುಳ್ಳದ್ದು ಇರುತ್ತದೆ.
ಎಲ್ಲ ಇಂದ್ರಕಗಳು ಅಸಂಖ್ಯಾತ ಯೋಜನ ವಿಸ್ತಾರವಾಗಿರುತ್ತವೆ. ಎಲ್ಲ ಶ್ರೇಣಿಬದ್ಧ ಬಿಲ್ಲಗಳು ಅಸಂಖ್ಯಾತ ಯೋಜನ ವಿಸ್ತಾರ ಹೊಂದಿರುತ್ತವೆ. ಮತ್ತು ಪ್ರಕೀರಣಕಗಳಲ್ಲಿ ಕೆಲವು ಸಂಖ್ಯಾತ ಯೋಜನ ವಿಸ್ತಾರ ಹಾಗೂ ಕೆಲವು ಅಸಂಖ್ಯಾತ ಯೋಜನ ವಿಸ್ತಾರವನ್ನು ಹೊಂದಿವೆ. ಮುಂದಿನ ಸೂತ್ರದಲ್ಲಿ ನಾರಕಿ ಜೀವಿಗಳ ಲೇಷ್ಯಗಳನ್ನು ತಿಳಿಯಲು ಇದ್ದೇವೆ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.